ಇದ್ದಾರೆ. ನಾನು ಸ್ವಾಮೀಜಿ ತಮ್ಮಿಂದಲೇ ಮತ್ತೆ ಪ್ರಾರಂಭ ಮಾಡ್ತೀನಿ. ಈಗ ನಮ್ಮ mahabharata ಕಾರ್ಯಕ್ರಮದ ಯೂಟ್ಯೂಬ್ ಲೈವ್ ಸ್ಟ್ರೀಮಿಂಗ್ ನಲ್ಲಿ ಕಾಮೆಂಟ್ ವೀಕ್ಷಕರೊಬ್ರು ಹಾಕಿದ್ದಾರೆ, ಅದೇ ಪ್ರಶ್ನೆ ನಿಮಗೆ ನೇರವಾಗಿ ಕೇಳ್ಬಿಡ್ತೀನಿ. ಒಬ್ಬ ಭ್ರಷ್ಟರು ಹಾಗೆ ಜೈಲಿಗೆ ಹೋಗಿ ಬಂದವರು ಅನ್ನಿಸ್ಕೊಂಡ ರಾಜಕಾರಣಿಯನ್ನ ನಿಮಗೆ ಗೊತ್ತಿದೆ ಯಾರ ಬಗ್ಗೆ ಕಾಮೆಂಟ್ ಹಾಕಿದ್ದಾರೆ ಅಂತ ಹೇಳಿ, ಅಂತವರ ಸಮರ್ಥನೆಗೆ ಸ್ವಾಮೀಜಿಗಳು ಬರೋದು ಸೂಕ್ತಾನ ಅನ್ನೋದು ಅವ್ರ ಸಂದೇಹ.
ಆ ಥರ ಅಂದದ್ದು ಯಾರನ್ನ ಕೇಳಿಲ್ಲ, ನಾವೇನು ಅಂದಿಲ್ಲ ಆ ಶಬ್ದ.
ಹ್ಮ್
ಆ ಥರ ಅಂದದ್ದು ನಾವು ಕೇಳಿಲ್ಲ, ನಾವು ಆ ಶಬ್ದ ಅಂದಿಲ್ಲ.
ಹ್ಮ್
ಈಗ ನೀವು ನೀವೇನು ನೇರವಾಗಿ ಕೇಳೋದು ಕೇಳಿ, ನಮ್ಗೆ ನಮಗೆ ಕೇಳಿ ಡೈರೆಕ್ಟ್
ಇಲ್ಲ ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪಗಳಿತ್ತು, ಜೈಲಿಗೆ ಹೋಗಿ ಬಂದಿದ್ದಾರೆ, ಅವರನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಸ್ವಾಮೀಜಿ ಒಬ್ರು ಅವ್ರ ಪರವಾಗಿ ಮಾತನಾಡೋದು ಸರಿನಾ ಅನ್ನೋದು ಒಂದು ಅನುಮಾನ ವೀಕ್ಷಕರಿಗೆ.
ಮಾತಾಡ್ಬಾರ್ದು. ಅಲ್ಲ, ಆ ಪ್ರಕಾರ ಮಾತಾಡಬಾರ್ದು. ಅವ್ರು ಯಾರು ಸ್ವಾಮೀಜಿ ಅವ್ರು ಆ ಪ್ರಕಾರ ಮಾತಾಡಬಾರ್ದು. ಅವರು ಅವರು ಜೈಲಿಗೆ ಹೋಗಿ ಬಂದವರು, ಅವ್ರ ಅಧಿಕಾರ ಮಾಡಲಿಕ್ಕೆ ಅಧಿಕಾರ ಸುಧಾರಣ ಸ್ವಾಮೀಜಿಯವ್ರು ಮಾತಾಡೋದು ತಪ್ಪ, ಅದನ್ನು ಆ ಪ್ರಕಾರ ಮಾತಾಡಬಾರ್ದು ಅವರು.
ಹ್ಮ್ ಹ್ಮ್ ಆಯ್ತು, ರಾಜಕಾರಣ ಅಂದ್ರೇನೆ ಇತ್ತೀಚೆಗೆ ಸ್ವಾರ್ಥ ಸಾಧನ ಅನ್ನೋ ರೀತಿಯಲ್ಲಿ ಆಗ್ ಹೋಗ್ಬಿಟ್ಟಿದೆ. ಇಂಥ ವಿಚಾರದಲ್ಲಿ ಸ್ವಾಮೀಜಿಗಳ ಮಧ್ಯಪ್ರವೇಶ, ಅದರಲ್ಲೂ ಕೂಡ ಒತ್ತಡ ಹೇರೋ ರೀತಿಯಲ್ಲಿ ಹೇಳಿಕೆಗಳು, ಅಲ್ಲಿಗೆ ಸ್ವಾಮೀಜಿಗಳು ಕೂಡ ಸ್ವಾರ್ಥ ಸಾಧನೆನೇ ಮಾಡ್ತಿದ್ದಾರೆ ಅನ್ನೋ ಅರ್ಥ ಬಂದ್ಬಿಡೋಲ್ವಾ ಅಂತ ಹೇಳಿ.
ಅಲ್ಲ, ಅವ್ರ ಮಾತು ನೋಡಿದರೆ ಬರ್ಬೋದು, ಬಟ್ ನಮ್ಮ ವಿಚಾರ ಏನು, ನಾವು ಆ ಒಂದು ವಿಚಾರ ಮಾಡಿ ಮಾತಾಡ್ತಾ ಇದ್ದೇವೆ ಮೇಡಮ.
ಹ್ಮ್
ಈ ಸಾಮಾಜಿಕ ಜಾಲತಾಣದಲ್ಲಿ ಸದ್ಯ ಈಗ ರಾಜ್ಯ ಕಾರಣದಲ್ಲಿ ಇವತ್ತು ನಡೆಯುವಂಥ ಒಂದು ಚರ್ಚೆ,
ಹ್ಮ್
ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯವರು ಫಿಫ್ಟಿ ಫಿಫ್ಟಿ ಮಾಡಿರ್ತಕ್ಕಂಥ ಒಪ್ಪಂದ ಇದ್ದರೆ ಒಪ್ಪಂದ ಮಾಡಬೇಕು ಇಷ್ಟೇ. ನಾವು ಯಾವ ಸಮುದಾಯವನ್ನು ಎತ್ತಿಲ್ಲ, ಆ ಸಮುದಾಯ ಈ ಸಮುದಾಯ ಮಾತಾಡಿಲ್ಲ. ನಾ ಒಂದು ಸಮುದಾಯವನ್ನು ಎತ್ತಿ ಈ ಸಮುದಾಯದವ್ರು ಯಾಕೆ ಆಗಬಾರ್ದು, ಅವ್ರು ಯಾಕೆ ಆಗಬಾರ್ದು ಅಂತ ಅದು ಪ್ರ ಪ್ರಶ್ನೆ ನಮ್ಮದಿಲ್ಲ.
ಹ್ಮ್
ಒಟ್ಟು ನಮ್ಗೆ ಟೋಟಲ್ ಏನು ನಮ್ಮದು ವಿಚಾರ ಅಂತ ಕೇಳಿದ್ರೆ, ಇವತ್ತು ರಾಜ್ಯ ರಾಜಕಾರಣದಲ್ಲಿ ಈ ಪ್ರಕಾರ ಗೊಂದಲಗಳು ಉದ್ಭವ ಆಗಿ ತಿಂಗಳ ತಿಂಗಳ ಗಂಟಲೆ ಇವರು ಕುರ್ಚಿ ಸಂಬಂಧ ಜಗಳಾಡಿದ್ರೆ ಇವತ್ತಿನ ದಿವಸ ಕೆಲಸ ಕಾರ್ಯ ಕಾರ್ಪಣೆಗಳು ಈ ಕಡೆ ಆಗೋ ಹೆಂಗೆ. ಅದಕ್ಕಾಗಿ ರ ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ದವರು ಅವು ಯಾವ ಥರ ನೀವು ನಿರ್ಣಯ ತೊಗೊಂಡಿರಲ್ಲ ಆ ಥರ ಅದನ್ನು ದೌಡ್ ಮಾಡಿ ಬಗೆಹರಿಸ್ರಿ ಅಂತಕ್ಕಂಥ ಹೈಕಮಾಂಡ್ ಅವರು ಕೂಡ ನಮ್ಮದೊಂದು ಸೂಚನೆ ಐತೆ.
ಹ್ಮ್ ಸರಿ, ನಾವು ಅಹಿಂದ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಕೊಡುಗೆ ಅಂತ ಹೇಳಿ ಮಾತನಾಡ್ತಾ ಇದ್ವಿ. ಬಿಜೆಪಿ ವಕ್ತಾರರು ಅದಕ್ಕೆ ಉತ್ತರ ಕೊಟ್ಟರು, ವೆಂಕಟರಮಣಯ್ಯ ಸರ್ ತಾವು ಕೂಡ ಉತ್ತರ ಕೊಡಬೇಕಾಗಿತ್ತು. ಈ ಅವಧಿಯಲ್ಲಿ ಎರಡೂವರೆ ವರ್ಷದಲ್ಲಿ ಸಿದ್ದರಾಮಯ್ಯನವರಿಂದ ನಿಜವಾಗ್ಲೂ ಕೂಡ ಅಹಿಂದ ಸಮುದಾಯಕ್ಕಾದ ಒಳಿತುಗಳು ಅಥವಾ ಅವರ ಕಡೆಯಿಂದ, ಅವರ ಸರ್ಕಾರದ ಕಡೆಯಿಂದ ಆದ ಯಾವ್ದಾದ್ರು ಯೋಜನೆಗಳು, ಅದು ನೀವೇನಾದ್ರೂ ಪಟ್ಟಿ ಕೊಡೋಂಗಿದ್ರೆ ಕೊಡ್ಬೋದು.
ಖಂಡಿತ ಆಗಿದೆ ಮೇಡಮ್. ತಾವುಗಳೇ ತಮ್ಮ ಮಾಧ್ಯಮಗಳ ಮುಖಾಂತರ ಕಳೆದ ಯಾವ ಸರ್ಕಾರಗಳಿತ್ತೋ ಆ ಸರ್ಕಾರದಲ್ಲಿ ಒಂದು ಹಾಸ್ಟ್ಲುಗಳಲ್ಲಿ ವ್ಯವಸ್ಥೆ ಎಷ್ಟು ಹದಗೆಟ್ಟಿತ್ತು ಅಂತಂದರೆ, ಆ ಮಕ್ಕಳುಗಳಿಗೆ ಒಂದು ಟೂತ್ ಪೇಸ್ಟ್ ಆಗಲಿ, ಒಂದು ಬ್ರಷ್ ಆಗಲಿ, ಒಂದು ಪಿಲ್ಲೋ ಕವರು, ಒಂದು ಹಾಸಿಗೆ ಯಾವುದೂ ವ್ಯವಸ್ಥೆ ಇಲ್ದಿರ ಇಟ್ಟಿದ್ದಂಥ ಸರ್ಕಾರ ಹಿಂದೆ ಇತ್ತು.
ಹ್ಮ್ ಹ್ಮ್
ಆ ಸರ್ಕಾರಗಳು ಒಂದು ದೇವರಾಜ ಅರಸು ಅವರ ಕಾಲದಿಂದ ಏನು ಸ್ಕಾಲರ್ಶಿಪ್ ಕೊಟ್ಕೊಂಡು ಬರ್ತಾಯಿದ್ರು, ರವೀಂದ್ರ ರೇಷ್ಮೆ ಸರ್ ಅವ್ರಿಗೆ ಗೊತ್ತಿದೆ ಅನಿಸುತ್ತೆ, ಹದಿನೈದು ರೂಪಾಯಿ ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಮಾಡಿದಂಥದ್ದು ಇತಿಹಾಸದಲ್ಲಿ ನಿಲ್ಲಿಸಿರ್ಲಿಲ್ಲ.
ಹ್ಮ್
ಅಂಥದನ್ನು ಮತ್ತೆ ಪ್ರಾರಂಭ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು.
ಹ್ಮ್
ಜೊತೆಯಲ್ಲಿ ಈ ಯಾವುದೇ ಇದು ಸೋಷಿಯಲ್ ವೆಲ್ಫೇರು ನಮ್ಮ ಹಿಂದುಳಿದ ವರ್ಗಗಳ ಆಯೋಗದಿಂದ ಕೊಳವೆ ಬಾವಿ ತೋರಿಸುವಂಥದ್ದಿರ್ಬೋದು, ಮತ್ತು ಕಾರ್ ಲೋನು, ಮತ್ತು ಎಜುಕೇಷನ್ ಲೋನು, ಈ ಥರ ಹಲವಾರು ಕಾರ್ಯಕ್ರಮಗಳನ್ನ ತಂದರು. ಜೊತೆಯಲ್ಲಿ ಇಡೀ ಕರ್ನಾಟಕಕ್ಕೆ ಗೊತ್ತಿದ್ದಂಗೆ ಪಂಚ್ ಗ್ಯಾರಂಟಿಯಲ್ಲಿ ಇಡೀ ನಮ್ಮ ಅಹಿಂದ ಸಮುದಾಯ ಒಂದೇ ಅಲ್ಲ, ಎಲ್ಲ ಸಮಾಜಕ್ಕೂ ಕೊಡುಗೆ ಕೊಡುವಂಥ ಅವಕಾಶ ಮಾಡಿಕೊಟ್ಟಿದ್ದು ಸಿದ್ದರಾಮಯ್ಯನವರು ಅಂತ ಹೇಳಕ್ ಬಯಸ್ತೀವಿ ಮ್ಯಾಮ್.
ಸರಿ ರವೀಂದ್ರ ರೇಷ್ಮೆ ಸರ್, ಈ ಇಂಥದ್ದೊಂದು ಆರೋಪ ಕೂಡ ಈ ಅವಧಿಯಲ್ಲಿ ಸಿದ್ದರಾಮಯ್ಯನವರ ಮೇಲೆ ಬಂತು. ಅಹಿಂದಾದಲ್ಲಿ ಹಿಂದವನ್ನ ಹಿಂದಿಟ್ಟು ಕೇವಲ ಅಲ್ಪಸಂಖ್ಯಾತರ ಓಲೈಕೆ ಸ್ವಲ್ಪ ಜಾಸ್ತಿ ಫೋಕಸ್ ಆಯ್ತೇನೋ ಅಂತ ಹೇಳಿ.
ಇಲ್ಲ, ಓಲೈಕೆ ತುಷ್ಟೀಕರಣ ಅನ್ನೋದನ್ನು ತೀರ ಚರ್ವಿತ ಚರ್ವಣನಷ್ಟು ಬಳಸ್ತಾ ಬಂದಿದ್ದಾರೆ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ನಾಯಕರುಗಳು. ಅದನ್ನು ಮೀರಿ ಈ ವಚನ ಪಾಲನೆ, ವಚನ ಭ್ರಷ್ಟತೆ ಸಂಘರ್ಷ ಮೊದಲು ನಡೆದಿದ್ದು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವ್ರ ನಡುವೆ.
ಹ್ಮ್
ಎರಡು ಸಾವಿರದ ಏಳರಲ್ಲಿ ಅವರು ಇಪ್ಪತ್ತಿಪ್ಪತ್ತು ತಿಂಗಳು ಅಧಿಕಾರ ಹಂಚಿಕೆ ಒಪ್ಪಂದ ಆಗಿತ್ತಂತೆ, ಅದು ಸಾರ್ವಜನಿಕವಾಗಿ ಒಪ್ಕೊಂಡಿದ್ರು. ಆದರೆ ಆಗಸ್ಟ್ ಎರಡು ಸಾವಿರದ ಏಳು ಬರ್ತಿರೋ ಹಾಗೆಯೇ ಕುಮಾರಸ್ವಾಮಿ ಅವರು ತಮ್ಮದೇ ಕಾರಣಕ್ಕಾಗಿ ಹಿಂದೇಟು ಹಾಕಿದರು. ಅದನ್ನೇ ಒಂದು ಪ್ರಶ್ನೆಯಾಗಿ ಇಟ್ಕೊಂಡ್ಬಿಟ್ಟು, ಅದನ್ನೇ ಒಂದು ಪ್ರಣಾಳಿಕೆ ಇಟ್ಕೊಂಡ್ಬಿಟ್ಟು ಯಡಿಯೂರಪ್ಪನವರು ವಚನ ಭ್ರಷ್ಟತೆ ವಚನ ಭ್ರಷ್ಟತೆ ಅಂತ ಪ್ರಪಗಂಡ ಮಾಡಿಬಿಟ್ಟು ಗೆದ್ದು ಬಂದ್ಬಿಟ್ರು.
ಹ್ಮ್
ಆದರೂ ಕೂಡ ಪೂರ್ಣ ಬಹುಮತ ದೊರೆಯಿಲ್ಲ, ನೂರ ಹತ್ತಕ್ಕೆ ಬಂದು ನಿಂತು, ಆದರೆ ಗೆದ್ದು ಬಂದು ಮುಖ್ಯಮಂತ್ರಿನೂ ಆಗ್ಬಿಟ್ರು. ಅದೊಂದು ಸಂದರ್ಭ. ಈಗ ಅವರೆಲ್ಲ ಒಂದಾಗ್ಬಿಟ್ಟಿದ್ದಾರೆ, ಅದು ಬೇರೆ. ಅದು ಅದು ಒಂದು ಸಾರಿ ಮಾತ್ರ ವಚನ ಪಾಲನೆ ವಚನ ಭ್ರಷ್ಟತೆ. ನಾವೆಲ್ಲರೂ ಶ್ರೀರಾಮನ ಕತೆ ಕೇಳ್ತೀವಿ, ಪಿತೃ ಪಿತೃ ವಚನ ಪಾಲಕ ಅಂತ ಶ್ರೀರಾಮೋತ್ಸವನ ಆಚರಿಸ್ತಾ ಇರ್ತೀವಿ, ಶ್ರೀರಾಮ ರಾಮ ಮಂದಿರ ಕಟ್ಟಿದ್ವಿ, ಅದೆಲ್ಲ ಆಯಿತು.
ಹ್ಮ್
ಆದರೆ congress high command ಕೂಡ ಹೆಚ್ಚು ಪಾರದರ್ಶಕವಾಗಿ ಇಂಥ ವಿಚಾರಗಳು ವರ್ಸಿದ್ರೆ ಚೆನ್ನಾಗಿರುತ್ತೆ. ಛತ್ತೀಸ್ಗಢದಲ್ಲಿ ಏನಾಯಿತು, ಭೂಪೇಶ್ ಬ ಬಘೇಲ್ ಮತ್ತು ಇವರು ಟಿ ಎಸ್ ಸಿಂಗ್ ಇಬ್ಬರು ಕೂಡ ಸಮಾನ ಸಮರ್ಥರಿದ್ರು.
ಹ್ಮ್ ಹ್ಮ್
ಅಲ್ಲೂ ಹಿಂಗೆ ಒಪ್ಪಂದ ಆಗಿತ್ತಂತೆ, ಒಳ ಒಪ್ಪಂದ ಆಗಿತ್ತಂತೆ. ಎರಡೂವರೆ ವರ್ಷ ತಕ್ಷಣ ಟಿ ಎಸ್ ಸಿಂಗ್ ಅವರು ಬಹಿರಂಗವಾಗಿ ಕೇಳಲಿಕ್ಕೆ ಶುರು ಮಾಡಿಬಿಟ್ರು.
ಹ್ಮ್
ಅವ್ರನ್ನ ಹಿಂಗೆ ಎಳೆದು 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 ಕರ್ಕೊಂಬಂದ್ಬಿಟ್ಟು ಸರ್ಕಾರ ಒಳ್ಳೆ ಆಡಳಿತ ಕೊಟ್ಟಿತ್ತು, ಎಲ್ಲ ಎಕ್ಸಿಟ್ ಪೋಲ್ಗಳು ಕರ್ನಾ ಛತ್ತೀಸ್ಗಢದಲ್ಲಿ ಸ್ವೀಪ್ ಮಾಡುತ್ತೆ ಅಂತ ಹೇಳಿದ್ರು. ಪರಿಣಾಮ ಉಲ್ಟಾ ಆಗ್ಬಿಡ್ತು. ಅವರಿಬ್ಬರ ನಡುವಿನ ಸಂಘರ್ಷದಿಂದಾಗಿ ಅದು ಹಾಗೇ ಜೀವಂತವಾಗಿ ಇಟ್ಕೊಂಡ್ಬಂದ ಹೈಕಮಾಂಡಿನ ಆ ಪ್ರಮಾದದಿಂದಾಗಿ ವಾಶೌಟ್ ಆಯ್ತು. ಬಿ ಜೆ ಪಿ ಬಂದ್ಬಿಡ್ತಲ್ಲಿ ಛತ್ತೀಸ್ಗಢದಲ್ಲಿ ಮೊನ್ನೆ ಇತ್ತೀಚಿನ ಅಸೆಂಬ್ಲಿ ಚುನಾವಣೆಯಲ್ಲಿ. ಅಮರಿಂದರ್ ಸಿಂಗ್ ಪಂಜಾಬ್ನಲ್ಲಿ ಪ್ರಶ್ನಾತೀತ ನಾಯಕರಾಗಿದ್ದರು.
ಹ್ಮ್ ಹ್ಮ್
ಸುಖ ಸುಮ್ಮನೆ ಅವ್ರೇನು ಎಲೆಕ್ಷನ್ ಹತ್ತಿರ ಬರ್ತಿರುವಾಗ ಅವಾಗೊಬ್ಬ ದಲಿತನ ಹುಡುಕ್ತಾರೆ, ಆ ಚೆನ್ನಿ ಅನ್ನೋರನ್ನ ತಂದ್ಬಿಟ್ಟು ದಲಿತರ ಮುಖ್ಯಮಂತ್ರಿ ಮಾಡಿಬಿಟ್ಟು ಅಂತ. ಪಾಪ ಆತನ ಕಾಲಾವಕಾಶವೇ ಇರಲಿಲ್ಲ, ಸೆಟ್ಲ್ ಆಗ್ಲಿಕ್ಕೆ ಟೈಮೇ ಇರಲಿಲ್ಲ, ಒಂಬತ್ತು ತಿಂಗಳಿತ್ತು ಅಷ್ಟೇ.
ಹ್ಮ್
ಅಮರೀಂದರ್ ಸಿಂಗ್ ತೆಗೆದ್ರು, ಅವ್ನು ತಂದರು, ಕೊನೆಗೆ ಅದ್ರ ಲಾಭ ಪಡೆದಿದ್ದಾರು. ಇಬ್ಬರು ಜಗಳ, ಮೂರನೇವರು ಆಮ್ ಆದ್ಮಿ ಪಕ್ಷ ನೂರ ಹದಿನಾರಕ್ಕೆ ತೊಂಬತ್ನಾಲ್ಕು ಸೀಟ್ ಪಡ್ಕೊಳ್ತೀವಿ. ಇವತ್ತು rahul gandhi ಓಟ್ ಚೋರಿ ಓಟ್ ಚೋರಿ, ಯಾವ ಓಟ್ ಚೋರಿ? ತೊಂಬತ್ನಾಲ್ಕು ಸೀಟ್ ಹೆಂಗೆ ಬಂತು?
ಹ್ಮ್
ಎರಡೂ ರಾಷ್ಟ್ರೀಯ ಪಕ್ಷಗಳನ್ನು ಪಲ್ಟಿ ಹೊಡಿಸ್ಬಿಟ್ಟು ಆಮ್ ಆದ್ಮಿ ಪಕ್ಷನ ಗೆಲ್ಲಿಸ್ಬಿಟ್ರು ಪಂಜಾಬ್ ಜನ. ಅಂದರೆ ನಮ್ಮ ಜನಸಾಮಾನ್ಯರ ರಾಜಕೀಯ ವಿವೇಕವನ್ನು ಯಾರೂ ಹಗುರವಾಗಿ ಭಾವಿಸಬಾರ್ದು. ಆಮೇಲೆ ಸಿದ್ದರಾಮಯ್ಯನವರು ಬರೀ ಕುರುಬರ ಮಧ್ಯದ ಗೆದ್ದು ಬರ್ತಾ ಇದ್ರೆ ಎಲ್ಲರೂ ಕೊಟ್ಟಿದ್ದಾರೆ. ಅವ್ರ ನಾಯಕತ್ವದ ಗುಣಗಳನ್ನ ಎಲ್ಲ ಜನಾಂಗದವ್ರು ಗುರುತಿಸಿದ್ರಿಂದಾನೆ ಅವರು ನಾಯಕರಾಗಕ್ಕೆ ಸಾಧ್ಯವಾಗಿದ್ದು.
ಹ್ಮ್
ನಾಯಕರಾಗಿರೋದು ಸರ್.
ಇಷ್ಟು ವರ್ಷಗಳ ಕಾಲ ತಮ್ಮ ತಮ್ಮ ವ್ಯಕ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯವಾಗಿರೋದು.
ಹ್ಮ್
ಅವರು ಕೆಲವು ತಪ್ಪು ಮಾಡಿದ್ದಾರೆ, ಅದು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಈಗ ಯಾರೋ ಯೂಟ್ಯೂಬ್ನಲ್ಲಿ ಏನೋ ಕಾಮೆಂಟ್ ಮಾಡಿದ್ರು ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಸಿದ್ದರಾಮಯ್ಯನವರು ಆಕ್ಷೇಪ ಎತ್ತಬೇಕಾಗಿತ್ತು.
ಹ್ಮ್ ಹ್ಮ್
ಅವ್ರು ತಿಹಾರ್ ಜೈಲಿಂದ ಬಂದ ತಕ್ಷಣ ಅವರು ಕಾಂಗ್ರೆಸ್ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರನ್ನು ಮಾಡಿದರು, ಅದು ಆ ಪಕ್ಷವನ್ನು ನಿರ್ವಹಿಸಿದರು, ಚುನಾವಣಾ ಪ್ರಚಾರದ ಜವಾಬ್ದಾರಿ ತೊಗೊಂಡ್ರು, ಮೇಕೆದಾಟು ಪಾದಯಾತ್ರೆ ಮೂಲಕ ಪಕ್ಷಕ್ಕೊಂದು ದೊಡ್ಡ ವಾತಾವರಣ ಸೃಷ್ಟಿ ಮಾಡಿದರು, ಗೆದ್ದ ಉಪಮುಖ್ಯಮಂತ್ರಿ ಮಾಡಿದ್ರು, ಎಲ್ಲ ಕೊಟ್ಟರು.
ಹ್ಮ್
ಆದರೆ ಇದುವರೆಗೂ ಯಾವುದು ಸಾಬೀತಾಗಿಲ್ಲ, ಇನ್ನೂ ಕೋರ್ಟ್ನಲ್ಲಿ ಕನ್ವಿಕ್ಷನ್ ಆಗಿಲ್ಲ ಅವ್ರಿಗೆ ಯಾವ ವಿಚಾರದಲ್ಲೂ ಕೂಡ. ಆಮೇಲೆ ಫಸ್ಟ್ ಆಫ್ ಆಲ್ ಬರ್ತಾ ಬರ್ತಾ ನಮ್ಮ ಜನ ಭ್ರಷ್ಟಾಚಾರದ ಬಗ್ಗೆ ಉದಾಸೀನರಾಗ್ಬಿಟ್ಟಿದ್ದಾರೆ, ಅದು ಚರ್ಚಾ ವಸ್ತುನೇ ಅಲ್ಲ ಅಂತಂದ್ಬಿಟ್ಟು.
ಹಾ
ಎಲ್ಲ ರಾಜಕಾರಣ ಹಣವಂತರಾಗಿರುವಾಗ ಯಾರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಿ?
ಸರಿ. ಹ್ಮ್
ಯಾರು ಕೊಟ್ಟು ನೋಡಿ, ಐದು ಗ್ಯಾರಂಟಿಗಳ ಬದಲು ಭ್ರಷ್ಟಾಚಾರ ಮುಕ್ತ ದಕ್ಷ ಆಡಳಿತ ಕೊಡ್ತೇನೆ ಅನ್ನೋ ಒಂದು ಆಶ್ವಾಸನೆ ಕೊಟ್ಟು ಅದನ್ನು ಈಡೇರಿಸ್ಬಿಟ್ಟು ಸಾಕಾಯ್ತು.
ಜನ ಓಟ್ ಹಾಕ್ತಾರ ಸರ್?
ನಮ್ಮ ಜನಸಾಮಾನ್ಯ ತಂಪ, ಯಾಕಂದ್ರೆ ಯಾರು ಕೇಳಿರಲಿಲ್ಲ, ನಮ್ಗೆ ಗ್ಯಾರಂಟಿ ಕೊಡಿ ಅಂತ ಯಾರು ಕೇಳಿರಲಿಲ್ಲ, ಇವರೇ ಕೊಟ್ಟರು.
ಅಲ್ಲ, ಜನ ಓಟ್ ಹಾಕ್ತಾರ ಹಂಗ ಆಶ್ವಾಸ? ಹ್ಮ್
ಕೊಡದೇ ಇದ್ರು ನಡೀತದೆ. ಬಟ್ ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಟ್ಬಿಟ್ಟಿದ್ರೆ, ಒಬ್ಬ ಸರ್ಕಾರಿ ನೌಕರ ಜನಸ್ನೇಹಿಯಾಗಿ ಕೆಲಸ ಮಾಡ್ತಾ ಇದ್ರೆ ಯಾವುದೂ ಬೇಕಾಗಿರಲಿಲ್ಲ.
ಹ್ಮ್ ಸರಿ.
ಅದು ಅದು ಕೊಡೋಕೆ ಆ ಅದನ್ನು ಕೊಡೋ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಈವನ್ ಡಿ ಕೆ ಶಿವಕುಮಾರ್ ಕೂಡ ಇವತ್ತಿನ ವ್ಯವಸ್ಥೆಯಲ್ಲಿ ಅದನ್ನು ಹೇಳೋ ಸ್ಥಿತಿಯಲ್ಲಿ ಇಲ್ಲ.
ಸಮುದಾಯಗಳ ಬೆಂಬಲ ಬಹಿರಂಗವಾಗಿದ್ರು ಕೂಡ
ಸರ್, ಇದೇ ಸ್ಕೀಮ್ ಇಕ್ಕೊಂಡೆ ಬಿಹಾರದಲ್ಲಿ ಹತ್ತು ಸಾವಿರ ಕೊಟ್ಟು
ನೋಡಿ, ಈಗ ತಾನೇ ನೋಡಿ ನೋಡಿದ್ವಿ ಬಿಹಾರ್ನಲ್ಲಿ ಒಬ್ಬ ಅತಿ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ, ಹಿಂದುಳಿದ ವರ್ಗದ ಪ್ರಧಾನಮಂತ್ರಿ ಇಬ್ಬರು ಸೇರಿ ಒಂದು ಪ್ರಚಂಡ ದಿಗ್ವಿಜಯ ಸಾಧಿಸ್ಬಿಟ್ಟಿದ್ದಾರೆ.
ಹ್ಮ್
ಬ್ರ್ಯಾಂಡ್,
ಹ್ಮ್
ಅದನ್ನ ಮಾತಾಡೋದೇ ಇಲ್ಲ
ಕರ್ನಾಟಕದಲ್ಲಿ ಏನು ಅಯ್ಯಿಂದ ಅಯ್ಯಿಂದ ಮಾತಾಡ್ತಾ ಇದ್ದಾರೆ,
ಕರ್ನಾಟಕನೇ
ಸಚಿವ,
ಯಾರು ಮಾತಾಡಲ್ಲ ಅದ್ರ ಬಗ್ಗೆ.
ಬ್ರ್ಯಾಂಡ್.
E B C O B C ಪ್ರಚಂಡ ಗೆಲ್ದು.
ಮಾತಾಡೋದೇ ಇಲ್ಲ. ಅವರು ಒ ಬಿ ಸಿ ನಾಯಕರೇ ಅಲ್ಲ.
ಹ್ಮ್
ಮತ್ತು ಅವರು ಆರ್ ಜೆ ಡಿ ಕೂಡ ಅದು ಒ ಬಿ ಸಿನೇ.
ಸರಿ. ಸಮುದಾಯ ಸಮುದಾಯಗಳಿಂದ ಕೂಡ ಪ್ರಬಲವಾದ ಧ್ವನಿ ವ್ಯಕ್ತವಾಗ್ತಿರೋ ಸಂದರ್ಭದಲ್ಲೂ
ಆ್ಯಂಡ್ ಇಪ್ಪತ್ತು ವರ್ಷಗಳ ನಂತರ ಕೂಡ ಒಬ್ಬ ನಿತೀಶ್ ಕುಮಾರ್ ಒಂದೇ ಒಂದು ಕಪ್ ಚುಕ್ಕೆ ಇಲ್ಲ, ಇಂಥ ಹಗರಣ ಆಗಲಿ, ಭ್ರಷ್ಟಾಚಾರದ ಆರೋಪ ಆಗಲಿ, ಸ್ವಜನ ಪಕ್ಷಪಾತ, ಕುಟುಂಬ ರಾಜಕಾರಣ, ಪುತ್ರ ವ್ಯಾಮೋಹ ಯಾವುದೂ ಇಲ್ಲ.
ಎಸ್, ಅತಿ ಹಿಂದುಳಿದ ವರ್ಗ ಸರ್, ಯಾವುದೂ ಇಲ್ಲ.
ಒಬ್ಬ ಸಮಾಜವಾದಿ ಮುಖ್ಯಮಂತ್ರಿ ಹೇಗಿರಬಲ್ಲ ಅಂತ ಅವ್ರಿಗೆ ಇವರು ಅನಿವಾರ್ಯ ಆಗಿಲ್ಲ, ಅವ್ರಿಗೆ ಇವರು ಅನಿವಾರ್ಯ ಆಗಿದ್ದು ಅದು ಎನ್ ಡಿ ಎ ಇರಲಿ, ಯು ಪಿ ಎ ಇರಲಿ, ಮಹಾಗಠಬಂಧನ್ ಇರಲಿ,
ಬೊಂಬಾಟ್.
ಸರಿ,
ಅವ್ರ ಇವ್ರ ವ್ಯಕ್ತಿತ್ವ ಅನಿವಾರ್ಯ ಆಗಿತ್ತು.
ಪ್ರೆಷರ್ ಬಿಲ್ಡ್ ಆಗ್ತಾ ಇದೆಯಾ ಸಿದ್ದರಾಮಯ್ಯನವ್ರ ಮೇಲೆ ಅನ್ನೋ ಅನುಮಾನ. ಅದೊಂದು ಹೇಳಿಕೆ ಇವತ್ತಿನದ್ದು, ಅದನ್ನ ರೆಡಿ ಮಾಡ್ಕೊಂಡು ಪ್ಲೇ ಮಾಡಬಹುದಾ ಅಂತ ಹೇಳಿ ಮಾಧ್ಯಮದವ್ರು ಪ್ರಶ್ನೆ ಕೇಳ್ತಾ ಇದ್ದ ಹಂಗೆ ಸಿಟ್ಟಾಗ್ಬಿಟ್ರು. I know ಮಾಧ್ಯಮಗಳು ಬೆನ್ನು ಬಿದ್ದಿದ್ದಾರೆ, ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿಗಳು ಎಲ್ಲಿ ಸಿಕ್ಕಿದ್ರು ಕೂಡ ರಿಯಾಕ್ಷನ್ ನಾವು ಕೇಳ್ತಾ ಇದ್ದೀವಿ. ಆದ್ರೆ ಬಹುಶಃ ಸಿದ್ದರಾಮಯ್ಯನವರ ಈ ರೀತಿಯ ಹೇಳಿಕೆಗಳು ಅವ್ರ ಮೇಲೆ ಪ್ರೆಷರ್ ಜಾಸ್ತಿ ಬಿಲ್ಡ್ ಆಗ್ತಾ ಇದೆ, ಡೆಸ್ಪರೇಟ್ ಆಗ್ತಿದ್ದಾರೆ ಅನ್ನೋ ಅನುಮಾನಕ್ಕೆ ಕಾರಣವಾಗ್ಬಿಡುತ್ತಾ ಅನ್ನೋದು. ಅದಕ್ಕೆ ನಾನು ಉತ್ಕರ್ಷ ಅವರ ಹತ್ರ, ರವೀಂದ್ರ ರೇಷ್ಮೆ ಸರ್ ಹತ್ರ ಕೂಡ ಪ್ರತಿಕ್ರಿಯೆ ಕೇಳ್ತೀನಿ. ಅದಕ್ಕೆ ಮುಂಚೆ ಸಿದ್ದರಾಮಯ್ಯನವರ ಇವತ್ತಿನ ರಿಯಾಕ್ಷನ್ ಹೇಗಿತ್ತು ಗಮನಿಸಿ.
ಏ, ಏನ್ ನಿಮ್ಗೇನ್ ಬುದ್ಧಿ ಇಲ್ವೇನ್ರಿ? ಬೆಳಿಗ್ಗೆ ಹೇಳಿದೀನಿ, ಪುನಃ ಅದನ್ನೇ ಕೇಳಿದ್ರಿ ಅಂತ. ಇಲ್ಲ ಇಲ್ಲ,
ಅಂದ್ರೆ ಈ ಕೋಪ ಕೇವಲ ಮಾಧ್ಯಮದವ್ರ ಮೇಲೆ ಮಾತ್ರನ ಉತ್ಕರ್ಷ ಅವರೇ, ನೀವ್ ಹೆಂಗ್ ಗಮನಿಸ್ತೀರಿ ಇದನ್ನ?
ಮೇಡಮ್ ಇಲ್ಲ, ನನಗೆ ಬಹುಶಃ ಸಿದ್ದರಾಮಯ್ಯನವರ ಹಾವಭಾವ ನೋಡಿದ್ರೆ ಬಹುಶಃ ನನಗೆ ಗೊತ್ತಿಲ್ಲ ಏನು ಮೆಸೇಜ್ ಬಂದಿದೆ, ಬಹುಶಃ ಮುಖ್ಯಮಂತ್ರಿ ಸ್ಥಾನ ಬಿಡಬೇಕನ್ನೋ ಅಂತ ಮೆಸೇಜ್ ಬಂದಿದೆ, ಗೊತ್ತಿಲ್ಲ. ಯಾಕಂದರೆ ಅವರ ರಾಜಕೀಯ ಇತಿಹಾಸವನ್ನು ನೋಡಿದಾಗ ನನಗನ್ಸುವಂಥದ್ದು ಅಷ್ಟು ಸುಲಭವಾಗಿ ಕುರ್ಚಿ ಬಿಡ್ತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯನವರಲ್ಲ. ಮತ್ತು ಭಾಳ ಪ್ರಮುಖವಾಗಿ ಇವತ್ತು ನಮಗೆ ಭಾಳ ಬೇಸರ ಆಗುತ್ತೆ. ಇವತ್ತು ಆ ಪೋಸ್ಟರ್ ವಾರ್ ನಾನು ನೋಡ್ತಾ ಇದ್ದೆ, C M D C M ಮಧ್ಯೆನೇ poster ವಾರು. ಇದು ಹೇಗಾಯ್ತು ನೋಡಿ ಇದು.
ಹ್ಮ್ ಹ್ಮ್ ಇದೇ ಪೋಸ್ಟರ್ ವಾರ್ ಮಾಡಿ ನಿಮ್ಮನ್ನ ಕೆಳಗಿಳಿಸಿದ್ದವ್ರು ಅಂತ ಹೇಳಿ forty percent pay C M.
ಈ ಅಲ್ಲ, ಅದನ್ನ ಪ್ರೂವ್ ಮಾಡೋಕ್ಕಾಗಿಲ್ವಲ್ಲ, ಅದನ್ನ ಪ್ರೂವ್ ಮಾಡೋಕ್ಕಾಗಿಲ್ಲ. Whatever said and ಅದು ಸುಪ್ರೀಂ ಕೋರ್ಟ್ ಕೋರ್ಟ್ ಆರ್ಡರ್ ಕೊಡ್ತು ಬಿಡಿ, ಅದು ಬೇರೆ ಚರ್ಚೆ. ನಾವು ಇವತ್ತು ಅದನ್ನೇ ಹೇಳ್ತಿರುವಂಥದ್ದು. ನಿಜವಾಗ್ಲೂ ಇವತ್ತು ಭಾಳ ಬೇಸರ ಆಗ್ತಿದೆ. ಮತ್ತೆ ಕಾಂಗ್ರೆಸ್ಸು ಯಾವುದಾದ್ರೂ ನಾಯಕತ್ವವನ್ನು ಉಳಿಸ್ಕೊಳಕ್ಕಾಯ್ತಾ? ಇವತ್ತು ಸರ್ ಹೇಳ್ದಂಗೆ ಪಂಜಾಬ್ನಲ್ಲಿ ಅಮರೇಂದ್ರ ಸಿಂಗ್ ಎಂಥ ಒಳ್ಳೆ ನಾಯಕರು ಕಿತ್ ಬಿಸಾಕಿದ್ರು, ಜ್ಯೋತಿರಾದಿತ್ಯ ಸಿಂಧ್ಯಾ ಮಧ್ಯಪ್ರದೇಶದಲ್ಲಿ ಕಿತ್ ಬಿಸಾಕಿದ್ರು, ಜಿತೇನ್ ರಾಮ್ ಕುಮಾರ್ ಕಿತ್ ಬಿಸಾಕಿದ್ರು, ಸಚಿನ್ ಪೈಲಟ್ ಕಿತ್ ಬಿಸಾಕಿದ್ರು.
ಹ್ಮ್
ಎಲ್ಲರೂ ಕೂಡ ತುಳ್ಕೊಂಡ್ ಬಂದಿರ್ತಕ್ಕಂಥದ್ದೇ. ಯಾವ ನಾಯಕರನ್ನು ಕೂಡ ಬೆಳೆಸ್ತಕ್ಕಂಥ ಪೋಷಿಸ್ತಕ್ಕಂಥ ಬದ್ಧತೆ ಇಲ್ಲ. ಮತ್ತೆ ಅವರೆಲ್ಲ ಯಾರು? ಅದೇ ಹಿಂದುಳಿದ ಸಮುದಾಯದವರೇ. ಇವತ್ತು ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ಒಬ್ಬ ಅತ್ಯಂತ ಹಿಂದುಳಿದ ಸಮುದಾಯ, ಒಂದು ಪರ್ಸೆಂಟ್ ಇಲ್ಲ ಇಡೀ ದೇಶದಲ್ಲಿ, ಅಂತ ವ್ಯಕ್ತಿಯನ್ನ ನಾವು ಮುಖ್ಯಮಂತ್ರಿ ಮಾಡಿದಂಥದ್ದು, ಪ್ರಧಾನ ಮಂತ್ರಿ ಮಾಡಿದಂಥದ್ದು, ಬುಡಕಟ್ಟು ಸಮುದಾಯದಿಂದ ಬಂದಂತ ವ್ಯಕ್ತಿಗಳನ್ನ ಎರಡೆರಡು ಬಾರಿ ರಾಷ್ಟ್ರಪತಿ ಮಾಡಿದಂಥದ್ದು.
ಹ್ಮ್ ರಾಜ್ಯದ ಮಾತಾಡಿ ಸರ್, ರಾಜ್ಯದ ಮಾತಾಡಿ ಸರ್, ರಾಜ್ಯದಲ್ಲಿ ಏನಾಗ್ತಾ ಇದೆ ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ?
ಡೆಫಿನೆಟ್ಲಿ ಮುಂದಿನ ಬಾರಿ ಅವಕಾಶ ಅಲ್ಲ, ಮುಂದಿನ ನಮಗ ನಮಗೆ ಅಧಿಕಾರ ಅಧಿಕಾರ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ ಬಹಳ ಕಮ್ಮಿ.
ಮೂರ್ ಮೂರ್ ಜನ ಚೇಂಜ್ ಆಗ್ತಾ ಇದ್ದಾರೆ.
ಸರ್, ಒಂದ್ ರಾಜ್ಯಾಧ್ಯಕ್ಷ ಪದವಿಯನ್ನೇ ಅಲ್ಲ, ರಾಜ್ಯಾಧ್ಯಕ್ಷ ಪದವಿಯನ್ನೇ ಬಿಟ್ಕೊಡ್ಲಿಕ್ಕೆ ಸಿಗ್ ಬಿಟ್ಕೊಡ್ಲಿ ಅನ್ನೋದು ನನ್ನ ಉದ್ದೇಶ ಅಲ್ಲ.
ಬಂದ್ರೆ ಖಂಡಿತವಾಗ್ಲೂ ಮಾಡ್ತೀವಿ, ತಪ್ಪೇನಿದೆ? ಆದ್ರೆ ಕಾಂಗ್ರೆಸ್ನವ್ರ ತರ ನಾವು ಡೋಂಗಿತನ ಮಾಡೋದಿಲ್ಲ, ಕಾಂಗ್ರೆಸ್ನವ್ರ ತರ ಡೋಂಗಿತನ ಮಾಡೋದಿಲ್ಲ.
ಅಲ್ಲಲ್ಲ, ರಾಜ್ಯಾಧ್ಯಕ್ಷ ಪದವಿಗೇನೆ ಪ್ರಬಲ ಸಮುದಾಯ ಅನ್ನೋದು ಶ್ರೀರಕ್ಷೆ ಆಗಿರೋ ಸಂದರ್ಭದಲ್ಲಿ ನೀವು ಹಿಂದುಳಿದವ್ರಿಗೆ ರಾಜ್ಯ ಬಿಜೆಪಿ ಮನ್ನಣೆ ಕೊಡುತ್ತೆ? I don't know sir, ನನಗೆ ನಂದೇ ಆದ ಅನುಮಾನ ಇದೆ.
ಕೆ ಎಸ್ ಈಶ್ವರಪ್ಪನವರು ಅಧ್ಯಕ್ಷರಾಗಿದ್ರು, ಅನೇಕ ಜನ ಅಧ್ಯಕ್ಷರಾಗಿದ್ರು.
ಹ್ಮ್
ಸೊ ಹಾಗಾಗಿ ಆ ಚರ್ಚೆ ಅದು ಪ್ರಸ್ತುತ ಅಲ್ಲ. ನಾವು ಅದನ್ನೇ ಹೇಳ್ತಿರುವಂಥದ್ದು. ಇವತ್ತು ಇವತ್ತಿನ ಪ್ರಸ್ತುತತೆಗೆ ಜನ ಇವತ್ತು ಛೀಮಾರಿ ಆಗ್ತಾ ಇದ್ದಾರೆ.
ಹ್ಮ್
ನೀವು ಎಲ್ಲ ಕುರ್ಚಿ ಕಿತ್ತಾಟ ಇವತ್ತು congress high command, ದಯವಿಟ್ಟು ನನಗೆ mallikarjun kharge ಸಾಹೇಬ್ರ ಪರಿಸ್ಥಿತಿ ನೋಡಿದ್ರೆ ಬಹಳ ಬೇಸರ ಆಗುತ್ತೆ. ಒಬ್ಬ ಹಿರಿಯ ನಾಯಕರು ಅವರು ಇವತ್ತು ಅತ್ಯಂತ ಅಸಹಾಯಕತೆಯಿಂದ ಮಾತನಾಡ್ತಾರೆ ರಾಷ್ಟ್ರೀಯ ಅಧ್ಯಕ್ಷರಾಗಿ ಅಂತಂದ್ರೆ ನಿಜವಾಗ್ಲೂ ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ ಅನ್ನುವಂಥ ಗೊಂದಲ ಇಡೀ ಕರ್ನಾಟಕದ ಜನತೆಯಲ್ಲಿದೆ. ದಯವಿಟ್ಟು ದಯವಿಟ್ಟು ಕಳಕಳಿಯ ಪ್ರಾರ್ಥನೆ, ನಿಮ್ಮ ಕುರ್ಚಿ ಕಿತ್ತಾಟ ಇರಲಿ ಸ್ವಾಮಿ, ಜನ ಸಾಯ್ತಾ ಇದ್ದಾರೆ, ಇಲ್ಲಿ ದರೋಡೆಗಳಾಗ್ತಾ ಇದೆ, ರೈತರ ಸಮಸ್ಯೆಗಳಿದೆ, ದಯವಿಟ್ಟು ಅದನ್ನು ಕೇಳುವಂಥ ಕೆಲಸ ಮೊದಲು ಕಾಂಗ್ರೆಸ್ನವ್ರು ಮಾಡ್ಲಿ ಅನ್ನುವಂಥದ್ದಷ್ಟೇ ನಮ್ಮ ಕಳಕಳಿಯ ಪ್ರಾರ್ಥನೆ.
ಈ